ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಅತ್ತ ಸುಭದ್ರೆಯ ಮಡಲುರಿಯುತ್ತಿರೆ ಮರವಟ್ಟು ವಿಜಯ ನಿರ್ದತ್ತಲೆ ನೋಡುತ್ತಿರೆ ಸುಸಾಳ ಭಂಜಿಗೆಗೆತ್ತುದು ಕೆಳದಿಯರ ತಂಡಮಾಕೆಯ ರೂಪಂ. ಅದನ್ನು ಬಿಡಿಸಿ ಹೀಗೆ ಓದಬಹುದು. ಅತ್ತ ಸುಭದ್ರೆಯ ಒಡಲ ಉರಿ, ಅತ್ತ ಸುಭದ್ರೆಯು ಒಡಲು ಉರಿಯುತ್ತಿರೆ, ಸುಭದ್ರೆಯ ಒಡಲು ಉರಿಯುತ್ತಿರೆ, ಮರವಟ್ಟು ವಿಜಯಂ ಇರ್ದ ಅತ್ತಲೆ ನೋಡುತ್ತಿರೆ, ಸುಸಾಳ ಬಂಜಿಕೆಗೆ ಬಂಜಿಕೆಗೆ ಬಂಜಿಕೆಗೆತ್ತುದು ಕೆಳದಿಯರ ತಂಡಂ ಆಕೆಯ ರೂಪಂ. ಇದು ಈವರೆಗಿನ ವರ್ಣನೆ. ಇದು ಸುಭದ್ರೆ ಮತ್ತು ಅರ್ಜು ಅರ್ಜುನರ ನಡುವೆ ಏನು ವಿರಹತಾಪ ಉಂಟಾಗಿತ್ತಲ್ಲ, ಆ ವಿರಹತಾಪ ಎಷ್ಟು ಪ್ರಖರವಾಗಿತ್ತು ಎನ್ನುವುದಕ್ಕೆ ಹಿನ್ನೆಲೆಯಾಗಿ ಬಂದಂತಹ ವರ್ಣನೆಯಾಗಿದೆ. ಈಗ ಉಪ್ಪರಿಗೆ ಮನೆಯಲ್ಲಿ ಕೃಷ್ಣನ ಜೊತೆಗೆ ಅರಿಕೇಸರಿ ಅಥವಾ ಅರ್ಜುನ ಸಂತೋಷದಿಂದ ಒಡ್ಡೋಲಗದಲ್ಲಿ ಇದ್ದಾನೆ. ಈ ಕಡೆಗೆ ಸುಭದ್ರೆಯ ಪರಿಸ್ಥಿತಿ ಏನಾಗಿದೆ ಎನ್ನುವ ವರ್ಣನೆ ಮುಂದೆ ಬರುತ್ತದೆ. ಅತ್ತ ಸುಭದ್ರೆಯು ಒಡಲುರಿಯುತ್ತಿರೆ, ಈ ಕಡೆಗೆ ಅಂತಃಪುರದಲ್ಲಿರುವಂತಹ ಸುಭದ್ರೆಯ ಒಡಲು ಉರಿಯು ಅಂದ್ರೆ ವಿರಹತಾಪದಿಂದ ಉರಿಯುತ್ತಿರೆ, ಮರವಟ್ಟು ನಿಶ್ಚೇಷ್ಟಿತ ನಿಶ್ಚೇಷ್ಟಿತಲಾಗಿ ಅಥವಾ ಏನನ್ನೂ ಮಾಡದೆ ವಿಜಯ ನಿರ್ದತ್ತಲೇ ನೋಡುತ್ತೀರೆ. ಆ ವಿಕ್ರಮಾರ್ಜುನನು ಅಥವಾ ಅರಿಕೇಸರಿಯು ಅಥವಾ ಅರ್ಜುನನು ಇರುವ ಕಡೆಗೆ, ಆ ಉಪರಿ ಕಡೆಗೆ ನೋಡುತ್ತೀರೆ. ಸುಸಾಳ ಪಂಜಿಕೆಗೆತ್ತುದು, ಹಾಗೆ ಆ ಕಡೆಗೆ ನೋಡುತ್ತಿದ್ದವಳನ್ನ ಆಕೆಯ ಕೆಳದಿಯರ ತಂಡ, ಆಕೆಯ ಗೆಳತಿಯರ ತಂಡ ಸುಸಾಲ ಬಂಜಿಕೆ, ಆಕೆ ಆ ಒಂದು ರೀತಿಯಲ್ಲಿ ಬೊಂಬೆಯ ರೀತಿ, ಸಾಲ ಬಂಜಿಕೆ ಅಂದ್ರೆ ಬೊಂಬೆ, ಬೊಂಬೆಯ ರೀತಿಯಾಗಿ ಬೊಂಬೆಯೋ ಎನ್ನುವ ಹಾಗೆ ಕೆಳದಿಯರ ತಂಡ ಆಕೆಯ ರೂಪಂ, ಆಕೆಯ ರೂಪ ಒಂದು ರೀತಿಯ ಬೊಂಬೆಯ ರೀತಿಯಲ್ಲಿ ಆಕೆ ಅಂದ್ರೆ ಯಾವುದೇ ರೀತಿಯ ಕದಲುವಿಕೆ ಮತ್ತು ಚಟುವಟಿಕೆ ಇರದಿದ್ದರಾಗ ಆ ರೂಪ ಸಾಲ ಬಂಜಿಕೆಯ ಹಾಗೆ ಅಥವಾ ಗೊಂಬೆಯ ತರ ಆಕೆ ಆ ಸ್ನೇಹಿತೆಯರಿಗೆ ಕಾಣುತ್ತಿದ್ದಳು.